ಇವಾಗ ಇದು ನಮ್ಮೊಬ್ರಿಗಾಗಿ ಯಾರು ಮಾಡ್ತಾ ಇಲ್ಲ,
ಇಲ್ಲ.
ಹಾಂ, ಎಸ್
ಹ್ಞೂ
ಸರಿನಾ?
ಎಸ್ ಅಷ್ಟೇ.
ಊರಿಗಾಗಿ, ನಮ್ಮ ಪಂಚಾಯತಿಗಾಗಿ.
ಹ್ಞೂ ನಮ್ಮ ದೇಹಕ್ಕೋಸ್ಕರ.
ಯಾಕೆಂದರೆ ಹೌದು, ನಮಗೆ ಊರು ಚೆನ್ನಾಗಿರಬೇಕು, ಹಸು ಕರಗಳು ಎಲ್ಲ ಯೋಚನೆ ಮಾಡಿ ನೀವು ಮಾಡ್ತಾ ಇರೋದು ಒಳ್ಳೆ ಉದ್ದೇಶದಿಂದ ಮಾಡ್ತಾ ಇದ್ದೀವಿ.
ಹಾಂ ಹ್ಞೂ
ನಮ್ಮ ಬೆಂಬಲ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ
ಇದೇ ರೀತಿ ಒಳ್ಳೆ ಕೆಲಸಗಳು ಮಾಡ್ತಾ ಇರಿ.
ಸ್ನೇಹಿತರೆ, ಇಲ್ಲಿ ನಾವು ಒಂದು ಪ್ರಥಮವಾಗಿ ಗೆಜ್ಜೆದಳ್ಳಿ ಪಾಳ್ಯಲ್ಲ, ಬೈಸಂದ್ರ ಪಾಳ್ಯದಲ್ಲಿ ಸಹಿ ಸಂಗ್ರಹಕ್ಕೆ ಏನು ಸ್ವತಂತ್ರ ದಿನಾಚರಣೆ ದಿವಸ ಕೈ ಸಂಗ್ರಹಕ್ಕೆ ನಾವು ಚಾಲನೆ ಕೊಡ್ತಾ ಇದ್ದೀವಿ.
ಬೈಸಂದ್ರ
ಸ್ನೇಹಿತರೆ, ನಾವು ಇಲ್ಲಿ ನಾವು ನಿಮ್ಮ ಪಂಚಾಯತಿ ನಮ್ಮ ನಮ್ಮ ಗ್ರಾಮಸ್ಥರ ಒಂದು ವಿನಂತಿ ಏನಂದ್ರೆ, ಯಾರನ್ನೂ ಬಲ ಅಂತ ಇಲ್ಲ. ಈ ವಿಚಾರ ನಮ್ಮ ನೀರು ಶುದ್ಧಿ ಆಗೋಕ್ಕೋಸ್ಕರ ನಿಮ್ಮ ನಿಮ್ಮ ಒಪ್ಪಿಗೆ ಇದ್ದೇ ನೀವು ಸೈನ್ ಮಾಡ್ತಾ ಇದ್ದೀರಾ.
ನೀರು ಅದು ಮ್ಯಾಟ್ರು.
ಹೌದು,
ನೀವು ಸ್ವತಂತ್ರ ದಿನಾಚರಣೆ ದಿವಸ ನಿಮ್ಮ ಕಪ್ಪು ಬಾವುಟ ಆರ್ಸೋದಕ್ಕೆ ನಿಮ್ಮ ಮನೆ ಕಿಟಕಿಗಳಲ್ಲಿ ಒಪ್ಪಿಗೆ ಇದೆ ನಿಮಗೆಲ್ಲ.
ಒಪ್ಪಿಗೆ ಇದೆ.
ದಯಮಾಡಿ ನಿಮ್ಮ ಊರಲ್ಲಿ ಎಷ್ಟು ಜನ ಪ್ರತಿಯೊಬ್ಬರು ವೀಡಿಯೋ ಬೇಕು. ಯಾಕಂದ್ರೆ ಹೇಳಿದ್ರೆ ಇದನ್ನ ಮುಂದೆ ಬೇರೆ ಫಾರ್ವರ್ಡ್ ಮಾಡಬೇಕಾಗ್ತೈತೆ.
ಹಾಂ,
ಅದರಿಂದ ನರಸಿಂಹ ಸೈನ್ ಮಾಡಿಸ್ಬೇಕಾದ್ರೆ ಎಲ್ಲರದು ವೀಡಿಯೋ ಮಾಡ್ಕೊಂಡು ಸೈನ್ ಮಾಡಿಸು, ಇಲ್ಲಾಂದರೆ
ನಾವೇನು ಸತತವಾಗಿ ನಾಲ್ಕು ವರ್ಷದಿಂದ ಹೋರಾಟ ಮಾಡ್ತಾ ಇದೀವಿ. ನಮ್ಮ ಕೆರೆನ ಯಾವುದೇ ಕಾರಣಕ್ಕೂ ಆಶ್ವಾಸನೆಗಳು ಕೊಡ್ತಾರೆ ಎಲ್ಲ ಅಧಿಕಾರಿಗಳು ಅಷ್ಟೇ. ಇವತ್ತು ಡಿ ಸಿ ಆಫೀಸ್ಗೆ ಹೋಗಿದ್ದು ಎಲ್ಲ ಅದೇ ಏನು ನಮ್ಮ ಒಂದು ನಾಲ್ಕು ಜನ ಡಿ ಸಿಗಳು ಬಂದ್ರು, ನಾಲ್ಕು ಜನ ತಹಸೀಲ್ದಾರ್ ಬಂದ್ರು, ಯಾರೇ ಬಂದ್ರು ಆಶ್ವಾಸನೆ ಕೊಟ್ಟರು ಹೊರತು ಯಾರೂ ಇವಾಗ ನಾವು ಒಂದು ಮನೆ ಕಟ್ಟಿದ್ರೆ ಪೂಜೆ ಮಾಡ್ತಾರೆ,
ಬಾ ಮುಂದಕ್ಕೆ ಬಾ.
ಹೌದು.
ಆಗ ಅಲ್ಲಿ ಮಾಡಿದೀವಿ, ಜಮೀನು ಇಲ್ಲಿ ಮಾಡಿದೀವಿ, ತಗೊಂತಾ ಇದೀವಿ, ಇನ್ನೊಂದು ಮಾಡ್ತಾ ಇದೀವಿ ಅಂತ ಬರೀ ಆಶ್ವಾಸನೆ ಕೊಡ್ತಾ ಇದ್ದಾರೆ ಹೊರತು ನಮ್ಮ ಕೆರೆ ನೀರಿನಂತೂ ಯಾವುದನ್ನು ಇದು ಮಾಡೇ ಇಲ್ಲ, ಒಬ್ರು ಇದು ಮಾಡ್ತಾ ಇಲ್ಲ.
ಸೈನ್ ಹಾಕ್ ಬಮ್ಮ.
ಇವತ್ತು ಫ್ಯಾಕ್ಟ್ರಿಗಳವ್ರನ್ನ ಅವ್ರನ್ನೆಲ್ಲ ಕರ್ಸಿ ಮೀಟಿಂಗ್ ಮಾಡಿದ್ದಾರೆ ನಮ್ಮ ಡಿ ಸಿ ಆಫೀಸಲ್ಲಿ.
ಏನು ಹಾಕಮ್ಮ.
ನಮ್ಗೆ ಅರ್ಜೆಂಟಾಗಿ ಹೋದ ವರ್ಷನೇ ಮಾಡಬೇಕಾಯ್ತು. ಹೋದ ವರ್ಷ ಎಲ್ಲ ಅಧಿಕಾರಿಗಳು ಮಾತು ಕೇಳಿ ನಾವು ವಾಪಸ್ ತಗೊಂಡು ಈ ವರ್ಷ ಅಂತೂ ನಾವು ಅದಕ್ಕೆ ಸಹಿ ಸಂಗ್ರಹ ಮಾಡಿ ಖಂಡಿತವಾಗಿ ಕಪ್ಪು ಬಾವುಟ ನಾವೇನು ಹತ್ತಡಿ ಒಳಗಡೆ ಏನಿರ್ತದೋ ಅದನ್ನೆಲ್ಲ ಅಲ್ಲಿ ನಮ್ಮ ದೊಡ್ಡ ತುಮಕೂರು ಪಂಚಾಯತಿ ಮತ್ತು ನಮ್ಮ ಮಜ ಮಜರಾವಸಳ್ಳಿ ಪಂಚಾಯತಿ, ಇಡೀ ಎರಡು ಪಂಚಾಯತಿಗಳು ಸೇರಿ ಎಲ್ಲ ಹಳ್ಳಿಗಳು ಸೇರಿ ನಾವು ಇವತ್ತು ಸ್ವತಂತ್ರ ದಿನಾಚರಣೆ ದಿನ ಕಪ್ಪು ಬಾವುಟ ಆರ್ಸಿ ಆರ್ತೀವಿ.
ಈಗ ಅಕಸ್ಮಾತ್ ಅಧಿಕ ಅಧಿಕಾರಿಗಳು ಬಂದು ಹಿಂದೆ ಮನವ ಆ ಥರ ಮನವೊಲಿಸಿದ್ರೆ ಏನು ಮಾಡ್ತೀರಾ?
ಏನಕ್ಕಪ್ಪ ಇಲ್ಲ, ಈ ಸರಿ ಯಾವುದೇ ಕಾರಣಕ್ಕೂ ನಾವು ಇದು ಮಾಡೋದಿಲ್ಲ. ನಾವು ಯಾಕಂದ್ರೆ ಸುಮಾರು ನಾಲ್ಕು ವರ್ಷದಿಂದ ಅಧಿಕಾರಿಗಳು ಮಾತು ಕೇಳಿದ್ದೀವಿ, ವಾಪಸ್ ತಗೊಂತಾನೆ ಇದ್ದೀವಿ. ಈ ಸರಿ ಅಂತೂ ಖಂಡಿತವಾಗಿ ತಗೊಳಲ್ಲ.
ಆಕಾಶವಾಣಿ ಕಾಡೂರು ಕೈ ಮಾಡ್ತಾಗ ಕಾಡೂರು ಕೈ ಮಾಡ್ತಾಗ ಆಚೆಗೆ ಹತ್ತು ಬೋರ್ ಹಾಕ್ಬಿಟ್ಟು ದೀಪ ಎಲ್ಲ ಆಗದೆ,
ಅಷ್ಟೇ. ಅಮ್ಮ ಬರ್ರಮ್ಮ,
ಅಮ್ಮ ನಿಮ್ದು ಯಾವ ಊರಮ್ಮ ನಿಮ್ದೆಲ್ಲ?
ಟೆಂಡರ್ ಆಗದೆ,
ಬಾಮ್ಮ.
ಈಗ ನಮ್ಮ ಕೆರೆ ಹೋರಾಟಕ್ಕೆ ಏನು ಈಗ ನಾವು ಹೋರಾಟ ಮಾಡ್ತಾ ಇದ್ದೀವಿ, ಇದು ನಿಮ್ಮ ಹೋರಾಟಕ್ಕೆ ನಿಮ್ಮ ಸಮ್ಮತಿ ಇದೆಯಮ್ಮ?
ಅಕ್ಕ
ಟೆಂಡರ್ ಆಗದೆ. ಇದುವರೆಗೂ ಈ ಅಧಿಕಾರಿಗಳು ಒಂದು ನಮ್ಗೆ ಇವಾಗ ಜನತಿ ಒಂದು ಮಾಡೋರಲ್ಲ, ಪೈಪ್ ಹಾಕೋರಲ್ಲ, ಅದು ಪೈಪ್ ಕಲೆಕ್ಷನ್ ಕೊಡ್ರಿ.
ಇನ್ನೊಂದು
ಮತ್ತೆ ಒಂದು ಸೈನ್ ಹಾಕೋರ.
ನಮ್ದು ಆರ ಪ್ಲಾಟ್ ಕುಡಿಯೋದು ದನ ಕರ ಕುಡಿಯೋಕ್ಕೂ ಯೋಗ್ಯವಾಗಿಲ್ಲ ಅಂತ ರಿಪೋರ್ಟ್ ಮಾಡ್ತಾರೆ.
ಸೈನ್ ಹಾಕ್ಬೇಡ. ಏಯ್ ಬರ್ರ ತೇಜ,
ದನ ಕರ ಕುಡಿಯೋಕ್ಕೂ ಯೋಗ್ಯವಾಗಿಲ್ಲ ಅಂತ ರಿಪೋರ್ಟ್ ಬಂದಿದೆ, ಅದು ಕಲೆಕ್ಷನ್ ಕೊಡ್ರಿ ಅಂತ ಹೇಳೋರು ಹೇಳಿದ್ವಿ.
ನೀವು ಬೆಳಗ್ಗೆ ಅಲ್ಲಿ ನಿಂತ್ಕೊಂಡಿದ್ದಾಗ ಅಲ್ಲೇ ಮಾತಾಡೋಣ, ಕೇಳೋಣ ಅಂದ್ಕೊಂಡೆ.
ಅಲ್ಲ, ಕಲೆಕ್ಷನ್ ಕೊಡ್ರಿ ಅಂತ ಹೇಳಿದೀವಿ, ಆಯ್ತು ಕೊಡ್ತೀವಿ ಅಂತ ಕಡೆಗೆ ಇದುವರೆಗೂ.
ಆಮೇಲೆ ಸ್ನೇಹಿತರೆ ಆಮೇಲೆ ಸ್ನೇಹಿತರೆ ಇನ್ನೊಂದು ವಿಚಾರ ತಿಳ್ಕೊಳ್ರಿ. ಹಿಂದೆ ಐವತ್ತೆಂಟು ಕೋಟಿಗೆ ಸ್ಯಾಂಕ್ಷನ್ ಆಗೈತೆ ಅಂತ ಹಿಂದೆ ಡಿ ಸಿ ದತ್ತವರು ಜಿ ಶಂಕರ್ ಹೇಳಿದ್ರು. ಅದೇ ಡಿ ಸಿ ಆಮೇಲೆ ಹೇಳಿದ್ರು ಏನ್ಗೋಸ್ಕರ ಮಾಡಿಲ್ಲ ಅಂತ ಇಷ್ಟು ವರ್ಷ ಆದ್ರೂ ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ ದುಡ್ಡು ಇಲ್ವಂತೆ ಸರ್ಕಾರದಲ್ಲಿ, ಏಕೆ ಜಮೀನು ಕೊಂಡ್ಕೊಂಡು ದುಡ್ಡು ಇಲ್ವಂತೆ. ಏನೋ ಇವತ್ತು ನಿನ್ನೆ ಮಿನಿಸ್ಟರ್ ಇವ್ರು ಬಂದಿರುವ ಮುನಿಯಪ್ಪ ಅವರು, ಅವ್ರ ಮುಂದೆ ಹೇಳಿದ್ರು, ಶಾಸಕರ ಮತ್ತೆ ವಿಡಿಯೋ ಕೂಡ ಗ್ರೂಪಲ್ಲಿ ಹಾಕಿದ್ದೀವಿ, ದುಡ್ಡು ಇಲ್ದಿರ ನೀವು ಫೈನಾನ್ಸ್ ಸಪೋರ್ಟ್ ಮಾಡಿ ಜಮೀನನ್ನು ಕೊಡ್ಸಿದ್ರೆ ಐವತ್ತು ಕೋಟಿ ರೆಡಿ ಇದೆ ನಾವು ಮಾಡ್ತೀವಿ ಅಂತ ಶಾಸಕರು ಹೇಳ್ತಾರೆ. ನಾನು ಕೇಳೋದು ಶಾಸಕರಾಗಿ ಮತ್ತೆ ಸರ್ಕಾರಕ್ಕೆ ಏನು ಕೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಇವತ್ತು ಬೆಂಗಳೂರಲ್ಲಿ ನಾಯಿಗಳಿಗೆ ಕೋಳಿ ಮಾಂಸ ಹಾಕೋಕ್ಕೆ ಎರಡೂವರೆ ಕೋಟಿ ರೂಪಾಯಿ ತಿಕ್ತಾವ್ರೆ. ಇವತ್ತು ನಮ್ಮ ಪಂಚಾಯತಿಗೆ ಹತ್ತು ಕೋಟಿ ರೂಪಾಯಿ ಕೊಟ್ಟು ಜಮೀನು ತಗೊಂಡೋಗಿ ನಿಮ್ಮ ಸರ್ಕಾರಕ್ಕೆ ಹೋಗ್ತಾ ಇಲ್ವಾ? ಸರ್ಕಾರಕ್ಕೆ ಹೋಗ್ತಿಲ್ವಾ? ನಾವು ನಾಯಿಗಿಂತ ಕಡೆ ನಾವು ನಾಯಿಗಿಂತ ಕಡೆ ಆಗಿದ್ದೀವ. ಅದರಿಂದ ಈ ಸರಿ ನಮ್ಮ ಹೋರಾಟನ ಕಪ್ಪು ಬಾವುಟ ಏನು ಆರಿಸ್ತೀವಿ ಅದನ್ನ ಕಂಟ್ರೋಲ್ ಮಾಡೋಕ್ಕೆ ಯಾವ ಡಿ ಸಿ ಬಂದ್ರು, ಯಾವ ಯಾವ ಅಧಿಕಾರಿಗಳು ಬಂದು ನಾವು ಹಿಂದೆ ಹೋಗಲ್ಲ. ನಮ್ಮ ಮನೆಗಳ ಮೇಲೆ ನಾವು ಆರ್ಸೇ ಆರಿಸ್ತೀವಿ. ಇದಕ್ಕೆಲ್ಲರೂ ಒಪ್ಪಿಗೆ ಇದೆಯಾ ನಿಮ್ದು?
ಓಕೆ,
ಕೆರೆಗಳು ಕೆರೆ ಉತ್ಸವಕ್ಕೋಸ್ಕರ ನಿಮ್ಗೆಲ್ಲರೂ ಒಪ್ಪಿಗೆ ಇದೆಯಾ?
ಹೌದು
ಪಾಪಿಲೆ
Arkavati ನದಿ ಹೋರಾಟ ಸಮಿತಿಗೆ, Arkavati ನದಿ ಹೋರಾಟ ಸಮಿತಿಗೆ ಏನೇ ಬರಲಿ, ಯಾತಕ್ಕಾಗಿ ಹೋರಾಟ?
ಜಯವಾಗಲಿ, ಜಯವಾಗಲಿ, ಒಗ್ಗಟ್ಟಿರಲಿ. ನೀರಿಗಾಗಿ ಹೋರಾಟ, ಗೆಲ್ಲವರೆಗೂ ಹೋರಾಟ.
ಎಲ್ಲಿವರೆಗೂ ಹೋರಾಟ? ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಬೇಕೇ ಬೇಕು, ನೀರು ಬೇಕು, ಬೇಕೇ ಬೇಕು, ಬೇಕೇ ಬೇಕು,
ಅವ್ರ ಅಪ್ಪಂದಂತೆ ಸರ್ಕಾರ, ಅವ್ರ ಅಪ್ಪಂದಂತೆ ಕಾನೂನು. ನ್ಯಾಯ ಬೇಕು, ನೀರು ಬೇಕು, ನೀರು ಬೇಕು. ನಮ್ಮ ಕೆರೆ, ನಮ್ಮ ಕೆರೆ.
ನಮ್ಮ ಹಕ್ಕು, ನಮ್ಮ ಹಕ್ಕು.
ಆಮೇಲೆ ಏನ್ ವೃಷಭಾವತಿ ಏನಿದೆ ಅಂದ್ರೆ, ವೃಷಭಾವತಿ ಅಂತಂದು ಇವಾಗ ಇಲ್ಲಿ ಬಿಡ್ತಾ ಇದ್ದಾರಂತೆ. ತಗೊಳಮ್ಮ.
ಬೆಳ್ಳು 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 ಅಡ್ಡ ಬರ್ತದೆ. ಮಾತಾಡಿ.
ಇವಾಗ ನಿಮ್ಗೆಲ್ಲ ಏನಾಗಿದೆ ಅಂದ್ರೆ, ಎರಡ್ ಸರಿ ಸರ್ವೇರ್ ಬಂದಿರು, ಮನೆ ನಮ್ಮೂರ್ ಸರ್ವೇರ್ ಬಂದಿರು. ವೃಷಭಾವತಿ ನೀರು ಅಂತ ಅವ್ರು ಹೇಳ್ತಾ ಇದಾರೆ. ಬೆಂಗಳೂರು ಏನು ಇವತ್ತೊಂದು ಕಚರಾ ನೀರನ್ನ ನಮ್ಮೂರ್ ಕೆರೆ ಕೈ ಸಾಲ್ದು ಅಂದ್ಬಿಟ್ಟು ಅದಕ್ಕೆ ಸರ್ವೆ ಮಾಡ್ತಾರೆ ಪೈಪ್ ಲೈನ್ ಹಾಕಕ.
ಎಲ್ಲ ಸೈನ್ ಹಾಕಿಲ್ಲ.
ಈಗಾಗಲೇ ಚಿಕ್ಕಬಳ್ಳಾಪುರ ಕಡೆ ಬಿಟ್ಟವ್ರೆ, ಅಧ್ವಾನ ಆಗ್ಬಿಟ್ಟದಲ್ಲಿ. ಈಗ ಈ ವಾಸನೆ ಸಾಲದು ಅಂದ್ಬಿಟ್ಟು ಈಗ ಆ ನೀರು ಬೇರೆ.
ನೀನ್ ಹಾಕ.
ಅದಕ್ಕೆ ಇವತ್ತು ಸರ್ವೇರ್ ನಾವೆಲ್ಲಾನು ಇವತ್ತು ಇದ್ ಮಾಡಿ ಅವಾರ್ಡ್ ಮಾಡಿದ್ವಿ. ಅಲ್ಲಿ ಗಲಾಟೆ ಮಾಡಿದ್ಕ ಇವತ್ತು ಕಾ ನೆಲಮಂಗಲ ಮೇಲೆ ತಗೊಂಡು ಆಕಾಶವಾಣಿ ತಗ ಅಲ್ಲಿ ಏನ್ ಆಂಜಮೂರ್ತಿ ನಗರದಲ್ಲಿ ಅಲ್ಲಿ ಸರ್ವೆ ಮಾಡ್ತಾ ಇದ್ವಿ ಇವತ್ತು.
ಮಕ್ಕಳಿಗೆ
ಅಲ್ಲಿ ಹೋಗಿ ಸಹ ಇವತ್ತು ನಾವು ಬೇಡ ಏನು ಹಾ ಎಸ್ ಅದೇ ವಿಷಯಕ್ಕೋಸ್ಕರ ಮಾಡ್ತಾ ಇದ್ದೋ.
ಬೆಳಗ್ಗೆ ಗಲಾಟೆ ಮಾಡ್ತಾ ಇದ್ರಲ್ಲ ಪಂಚಾಯತಿ ಹತ್ರ ಬಂದು ಮಾತಾಡಿ.
ನಾವು ಅವ್ರೇನ್ ಹೇಳ್ತಾರೆ, ನಿಮ್ಮೂರು ಬಿಡಲ್ಲ ಅಂತ ಹೇಳ್ತಾರೆ.
ಹಾ ಈಗ.
ಅವರಿಗೆ ನೀರು ಜಾಸ್ತಿ ತಮಿಳ್ನಾಡು ಸರ್ಕಾರ ಉಗ್ದು ಮಕ್ಕಳಿಗೆ ಉಪ್ಪು ಹಾಕಿದ್ಮೇಲೆ ಕರ್ನಾಟಕ ಸರ್ಕಾರಕ್ಕೆ ಕೆಟ್ಟ ನೀರು ಬಿಡ್ತಾವ್ರೆ ಅಂತ ಈಗ ನಮ್ಮ ಕೆರೆಗಳಿಗೆ ಅಂತರ್ಜಲ ಹೆಚ್ಚಿಂದ ಬಿಡ್ತಾರೆ ಕೊಳಚೆ ನೀರು. ಅದರಲ್ಲಿ ಈಗಾಗಲೇ ಕೋಲಾರ ಕಡೆಯಲ್ಲಿ ಏನು ಹಾಳಾಗೋಗಿದೆ ಅನ್ನೋದು ನೀವು ನೋಡ್ತಾ ಇದ್ದೀರಾ. ಇನ್ನು ನಮ್ಮೂರು ಕೆರೆಗೂ ಬಿಡಕ್ಕೆ ಬರ್ತಾವ್ರೆ. ನಾವು ಅದಕ್ಕೆ ನಮ್ಮ ಪಂಚಾಯತಿಗೆ ಬೇಡ ಸ್ವಾಮಿ ಅಂತ ಹೇಳಿ ನಿಲ್ಸಿದ್ದೀವಿ. ಅದು ಆಮೇಲೆ ಇರಲಿ. ಈ ನಮ್ಮ ಕ ಏನೀಗ ಸ್ವತಂತ್ರ
ಏನ್ ಸ್ವತಃ ಆಗಸ್ಟ್ ಸ್ವಾತಂತ್ರ್ಯ ದಿನಾಚರಣೆ ಹದಿನೈದನೇ ತಾರೀಕು ಏನಾಯ್ತು, ಅವ್ರವ್ರ ಹತ್ತಡಿ ಒಳಗಡೆ ಕಪ್ಪು ಬಾವುಟ ಆರಿಸ್ತೀವಿ.
ಎಲ್ಲರಿಗೂ ಒಪ್ಪಿಗೆ ಐತಿ ತಮ್ಮದು ಹೋರಾಟಕ್ಕೆ.